ಎಸ್, ಇವತ್ತಿನ ಈ ವಿಡಿಯೋಲಿ ನಾನು ನಿಮಗೆ Aadhar Update ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ Aadhar Update ಮಾಡೋದಕ್ಕೆ ಕೇವಲ ಹತ್ತು ದಿನ ಬಾಕಿ ಇದೆ. ಸೊ ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಆಧಾರ್ನ ನೀವು ಅಪ್ಡೇಟ್ ಮಾಡ್ಕೋಬೋದು. ಮೊಬೈಲಲ್ಲಿ ಕೂಡ ಮಾಡ್ಬೋದು, ಲ್ಯಾಪ್ಟಾಪಲ್ಲಿ ಕೂಡ ಮಾಡ್ಬೋದು. ಬಟ್ ಇಲ್ಲೇನಂದರೆ the online process is available for updating address details ಮಾತ್ರ. But for the changes in biometric information, name, ನಿಮ್ಮ biometric information, name, mobile number ಅಥವಾ ಫೋಟೋಗ್ರಾಫ್ ಚೇಂಜ್ ಮಾಡಬೇಕು ಅಂದರೆ ನೀವು ನಿಯರ್ ನಿಯರ್ ಇರೋ U I D A authorised ಸೆಂಟರ್ಗೆ ವಿಸಿಟ್ ಮಾಡಬೇಕಾಗತ್ತೆ. The free update service available until September fourteen two thousand twenty four ಅಂತ ಹೇಳ್ತಾರೆ. ಅಂದರೆ ಈ ಫ್ರೀ ಅವೈಲಬಲ್ ಸರ್ವಿಸ್ ಏನಿದೆ ಅದು ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ಮಾತ್ರ ಇದೆ. ಇದರಲ್ಲೂ ಕೂಡ ನೀವು ಬರೀ ಅಡ್ರೆಸ್ನ ಮಾತ್ರ ಚೇಂಜ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ತಾ ಹೋಗೋಣ. ಸೊ ನೀವು ಗೊತ್ತು, ನಾನು ಹೇಳಿದೆ ನಿಮ್ಗೆ ಆಲ್ರೆಡಿ ಟೆನ್ ಡೇಸ್ ಬಾಕಿ ಇದೆ, ನೀವು ಮನೇಲೇ ಕೂತ್ಕೊಂಡು Aadhar Update ಮಾಡ್ಬೋದು ಅಂತ. ಸೊ ಭಾರತೀಯ ನಾಗರಿಕ ಅಂದರೆ ಭಾರತ ಪ್ರತಿ ಭಾರತೀಯರಿಗೂ Aadhar card ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟಾ? ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಥವಾ ಎಲ್ಲಾದರೂ ದಾಖಲೆ ನೋಂದಣಿ, ಬ್ಯಾಂಕ್, ಆಸ್ಪತ್ರೆ, ಕೃಷಿ ಇಲಾಖೆ, ನೀವೆಲ್ಲೋದ್ರೂ ನಿಮಗೆ Aadhar card ಕೇಳೇ ಕೇಳ್ತಾರೆ. ಇಲ್ಲಿ ಇನ್ನೊಂದೇನೆಂದರೆ ನಿಮಗೆ ಕೆ ವೈ ಸಿ ಪರಿಶೀಲನೆ ಅಗತ್ಯವಿರುವ ಪ್ರಾಥಮಿಕ ದಾಖಲೆಗಳಲ್ಲಿ Aadhar ಕೂಡ ಒಂದು, ಕರೆಕ್ಟಾ? ಸೊ ನೆಕ್ಸ್ಟ್ ನೀವು ನೋಡೋದಾದ್ರೆ ಆಧಾರಲ್ಲಿರುವ ನಿಮ್ಮ ವಿಳಾಸ ಮಾತ್ ವಿಳಾಸ, ಮೊಬೈಲ್ ನಂಬರ್ ಇತ್ಯಾದಿ ವಿವರಗಳು ಸರಿಯಾಗಿರಬೇಕು, ಕರೆಕ್ಟ್ ಅಲ್ವಾ? ಸೊ ಅಲ್ಲದೆ ಆಧಾರ್ನ Aadhar card ನೋಂದಣಿ ಅಂದರೆ Aadhar ನೋಂದಣಿ ಮತ್ತು ನವೀಕರಣ ನಿಯಮಗಳು ಎರಡು ಸಾವಿರದ ಹದಿನಾರರ ಪ್ರಕಾರ Aadhar card ಹೊಂದಿರುವವರು Aadhar ನೋಂದಣಿ ದಿನಾಂಕದಿಂದ ಪ್ರತಿ ಹತ್ತು ವರ್ಷ ಹತ್ತು ವರ್ಷಗಳಿಗೊಮ್ಮೆ ತಮ್ಮ ಗುರುತಿನ ಪುರಾವೆ ಅಥವಾ ವಿಳಾಸ ದಾಖಲೆಗಳನ್ನು ನವೀಕರಿಸಬೇಕಾಗುತ್ತದೆ ಅಂತ ಆಲ್ರೆಡಿ ಹೇಳಿದ್ದಾರೆ. ಸೊ Aadhar Update ಕೊನೆಯ ದಿನಾಂಕ ಯಾವುದು? ಸೆಪ್ಟೆಂಬರ್ ಹದಿನಾಲ್ಕು. ಫ್ರೀಯಾಗಿ ಅಪ್ಡೇಟ್ ಮಾಡಬೇಕು, ಅಡ್ರೆಸ್ನ ಚೇಂಜ್ ಮಾಡಬೇಕು ಅಂದರೆ, ಓಕೆನಾ? ಸೊ ಆಮೇಲೆ ನೀವು ಕೂಡ ಚೇಂಜ್ ಮಾಡ್ಬೋದು. ಅದಕ್ಕೆ ಏನಂತ ಹೇಳ್ತಾರೆ, ಅದಕ್ಕೆ ಏನಾಗಿದೆ ಅಂದರೆ ಸೆಪ್ಟೆಂಬರ್ ಹದಿನಾಲ್ಕು ನಂತರ ಕಾರ್ಯವಿಧಾನ ಆಮೇಲೆ ಯಾವ ಥರ ಇರುತ್ತೆ ಅಂದರೆ Aadhar ಕಾರ್ಡ್ಗಳಿಗಾಗಿ ಸಲ್ಲಿಸಿದ ತಮ್ಮ ಗುರುತಿನ ಅಥವಾ ವಿಳಾಸ ಪುರಾವೆ ದಾಖಲೆಗಳನ್ನು ಅಪ್ಲೋಡ್ ಮಾಡಲು ಅಥವಾ ನವೀಕರಿಸಲು ಅಂದರೆ ಚೇಂಜ್ ಮಾಡಲು Aadhar ಕಾರ್ಡ್ದಾರನು U I D A ಕೇಳಿದ ಒಬ್ಬ ವ್ಯಕ್ತಿಯು ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲು Aadhar card ದಾಖಲೆಗಳನ್ನು ನವೀಕರಿಸಿದರೆ ನವೀಕರಿಸದಿದ್ದರೆ, ಓಕೆನಾ, ಯಾರು ಮಾಡಲ್ಲ ಅವರು ತಮ್ಮ ಗುರುತಿನ ಮತ್ತು ವಿಳಾಸ ಪುರಾವೆಗಳನ್ನು ನವೀಕರಿಸಲು ತ ನನ್ನ Aadhar ಪೋರ್ಟ್ನಲ್ಲಿ ಅಂದರೆ ಮೈ Aadhar ಪೋರ್ಟ್ನಲ್ಲಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಅಪ್ಡೇಟ್ ಮಾಡ್ಬೋದು. ಅಥವಾ ಭೌತಿಕ Aadhar ಕೇಂದ್ರಗಳಿದೆ ಅಂದರೆ ನಿಯರ್ ನಿಮ್ಮ ಯಾವುದು Aadhar card ಕೇಂದ್ರಗಳಿದೆ ಅಲ್ಲಿಗೆ ಹೋದರೆ ನೀವು ಐವತ್ತು ರೂಪಾಯಿ ಕೊಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ನೀವು ನೋಡಬೇಕು, ನಿಮ್ಮ ಬಳಿ ಎರಡು ದಾಖಲೆಗಳಿರಲಿ, ಓಕೆನಾ? Aadhar card ನವೀಕರಣಕ್ಕೆ ಎರಡು ಪ್ರಮುಖ ದಾಖಲೆಗಳು ಬೇಕು, ಓಕೆನಾ? ಒಂದು ಗುರುತಿನ ಚೀಟಿ ಅಥವಾ ವಿಳಾಸ ಪುರಾವೆ ಯಾವುದಾದ್ರೂ ಒಂದು ಸಾಕು ಅಂತ ಹೇಳಿದ್ದಾರೆ. ಮೊಬೈಲ್ನಲ್ಲೂ ಕೂಡ ನೀವು Aadhar Update ಮಾಡ್ಬೋದು, ಓಕೆನಾ? ಹೇಗೆ? ಒಂದು step one, my Aadhaar dot U I D A A dot gov G O V dot in ಪೋರ್ಟಲ್ಗೆ ಹೋಗಬೇಕು. ಅಲ್ಲಿ ನಿಮ್ಮ Aadhar card ಆ್ಯಡ್ ಮಾಡಿ, ಕ್ಯಾಪ್ಚರ್ ಕೋಡ್ನ ಅಲ್ಲಿ ಆ್ಯಡ್ ಮಾಡಿ, ಓಕೆನಾ? ಕ್ಯಾಪ್ಚರ್ ಕೋಡ್ನಲ್ಲಿ ಅದೇ ಅವರೇ ಕೊಟ್ಟಿರ್ತಾರೆ ಕ್ಯಾಪ್ಚರ್ ಕೋಡ್ನ, ಅದನ್ನ ಅಲ್ಲಿ ಆ್ಯಡ್ ಮಾಡಿ ಮೊಬೈಲ್ ಸಂಖ್ಯೆಯಲ್ಲಿ ಅಂದರೆ ನೋಂದಾಯಿತ ಮೊಬೈಲ್ ಸಂಖ್ಯೆಯಲ್ಲಿ ಒ ಟಿ ಪಿ ಸ್ವೀಕರಿಸಿದ ನಂತರ ಅದನ್ನು ಅಲ್ಲಿ ಆ್ಯಡ್ ಮಾಡಬೇಕು. ಒ ಟಿ ಪಿನ ಹಾಕಿ ನೀವು ಲಾಗಿನ್ ಆಗಬೇಕು. ಸೊ ಅದಾದಮೇಲೆ ಡಾಕ್ಯುಮೆಂಟ್ ಅಪ್ಡೇಟ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ, ಸೂಚನೆ ಓದಿ ಏನದು ಸೊ ಓದಿ ಅದನ್ನು ಅಕ್ನಾಲಜ್ಮೆಂಟ್ ಮಾಡಿ, ಓಕೆನಾ? ಅಕ್ನಾಲಜ್ ಮಾಡಿ. ನಿಮ್ಮ ವಿವರಗಳನ್ನು ಪರಿಶೀಲಿಸಿದ ನಂತರ ಒಂದು ಪುಟದಲ್ಲಿ ನೀಡಲಾದ ಈ ಮೇಲಿನ ವಿವರಗಳು ಸರಿಯಾಗಿವೆಯೇ, ನಾನು ಪರಿಶೀಲಿಸುತ್ತೇನೆ ಅಂತ ಅದನ್ನು ನೋಡಿ ಓದ್ಬಿಟ್ಟು ಸೆಲೆಕ್ಟ್ ಮಾಡಬೇಕು. ಓಕೆ, ನಾ ಕ್ಲಿಕ್ ಮಾಡಿದ್ರೆ ನಿಮಗೆ ಆಮೇಲೆ ನೆಕ್ಸ್ಟ್ ಏನಾಗುತ್ತೆ ನಿಮಗೆ ವಾಸಸ್ಥಳ ಅಂದರೆ ಏನಿದೆ, ನೀವು ಅಪ್ಲೋಡ್ ಮಾಡಿದ ನಂತರ ಉಚಿತವಾಗಿ ನವೀಕರಿಸಲಾಗುತ್ತೆ, ಕರೆಕ್ಟಾಗಿ? ವಿಳಾಸ ಪುರಾವೆಗಳನ್ನು ನೀವು ಅಪ್ಲೋಡ್ ಮಾಡಿದ ತಕ್ಷಣ ವಿತಿನ್ ಸೆವೆನ್ ಡೇಸಲ್ಲಿ ನಿಮಗೆ Aadhar update ಆಗುತ್ತೆ. ಸೊ ಈ ಒಂದು ಫ್ರೀ ಅಡ್ರೆಸ್ನ ಚೇಂಜ್ ಮಾಡಬೇಕು ಅಂದರೆ, ಫ್ರೀಯಾಗಿ ಅಡ್ರೆಸ್ನ ಚೇಂಜ್ ಮಾಡಬೇಕು ಅಂದರೆ ಸೆಪ್ಟೆಂಬರ್ ಹದಿನಾಲ್ಕರೊಳಗೆ ನೀವು ಚೇಂಜ್ ಮಾಡಬೇಕಾಗುತ್ತೆ. ಆಮೇಲೂ ಚೇಂಜ್ ಮಾಡ್ಬೋದು. ನೀವು ಟ್ವೆಂಟಿ ಫೈವ್ ಅಂದರೆ ಇಪ್ಪತ್ತೈದು ರೂಪಾಯಿನ ಆನ್ಲೈನಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ ನೀವು Aadhar ಪೋರ್ಟಲ್ ಹೋಗಿ ಮಾಡ್ಕೊಂಡ್ರೆ, ಅಥವಾ near Aadhar Aadhar ಏನಿದೆ ಅಲ್ಲಿ ವಿಸಿಟ್ ಮಾಡಿದ್ರೆ ನೀವು ಐವತ್ತು ರೂಪಾಯಿನ ಕೊಡಬೇಕಾಗತ್ತೆ. ಸೊ ದಾಖಲೆಗಳು ಏನೇನು ಬೇಕು ನಾನು ಅಡ್ರೆಸ್ನ ಚೇಂಜ್ ಮಾಡಬೇಕು ಅಂದರೆ, ಎಸ್, ಪಾಸ್ಪೋರ್ಟ್ ಬೇಕಾಗುತ್ತೆ, ಅಥವಾ ಯಾವುದಾದ್ರೂ ಒಂದು ಚಲನ, driving licence, PAN card, voter I D, ಕಾರ್ಮಿಕರ ಕಾರ್ಡ್, ಮ್ಯಾಕ್ಸ್ ಮಾರ್ಕ್ಸ್ ಸರ್ಟಿಫಿಕೇಟ್, ಮದುವೆ ಪ್ರಮಾಣ ಪತ್ರ, ಪಡಿತರ ಚೀಟಿ. ಗುರುತಿನ ವಿಳಾಸ ಪುರಾವೆಗೆ ಯಾವ್ದು ಬೇಕಾಗುತ್ತೆ? ಬ್ಯಾಂಕ್ ಪಾಸ್ಬುಕ್, ವಿದ್ಯುತ್ ಅಥವಾ ಅನಿಲ ಅಂದರೆ ಗ್ಯಾಸ್ ಶುಲ್ಕಗಳು ಏನೇನು ಬರುತ್ತೆ ನೀವು ಪೇಮೆಂಟ್ ಮಾಡ್ತೀರಾ ಅದು ಆ ಪ್ರೂಫು, ಪಾಸ್ಪೋರ್ಟ್, ಮದುವೆ ಪ್ರಮಾಣ ಪತ್ರ, ಪಡಿತರ ಚೀಟಿ, ಆಸ್ತಿ ತೆರಿಗೆ ರಸೀದಿ, ಈ ಥರ ಬೇಕಾಗುತ್ತೆ, ಓಕೆನಾ? ಸೊ ನಾನು ಸ್ಟೆಪ್ ನಿಮಗೆ ಕೊಟ್ಟಿದ್ದೀನಿ ಇಲ್ಲಿ. ನೀವು ಇದನ್ನು ಫಾಲೋ ಅಪ್ ಮಾಡಿ ಕೂಡ, ನೀವು ಫಾಲೋ ಮಾಡಿ ಕೂಡ ನೀವು ನಿಮ್ಮ ಅಡ್ರೆಸ್ನ ಅಪ್ಡೇಟ್ ಮಾಡ್ಬೋದು. ಮೈ Aadhar ಪೋರ್ಟಲ್, ನಾನು ಈ ಒಂದು ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು, ಓಕೆನಾ? ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಈ ವೆಬ್ಸೈಟಿಗೆ ಕರ್ಕೊಂಡು ಹೋಗುತ್ತೆ. ನೀವು ಅಲ್ಲಿ ನಿಮ್ಮ Aadhar ನಂಬರ್ನ ಸ್ಟೆಪ್ ಟೂನಲ್ಲಿ ಏನಾಗುತ್ತೆ, Aadhar ನಂಬರ್ನ ಆ್ಯಡ್ ಮಾಡಿ, ಕ್ಯಾಪ್ಚರ್ನ ಇಲ್ಲಿದೆ ನೋಡಿ, captcha C X B R D ಈ ಕ್ಯಾಪ್ಚರಲ್ಲಿ ಇದು ಎಕ್ಸಾಂಪಲ್ ನಿಮಗೆ ಕ್ಯಾಪ್ಚರ್ ಬರುತ್ತೆ, ಅದನ್ನು Enter ಎಬೌವ್ ಕ್ಯಾಪ್ಚರ್ನ ಹಾಕಿ ಸೆಂಡ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಜನರೇಟ್ ಆಗುತ್ತೆ. ಆಮೇಲೆ ನೀವು ಒ ಟಿ ಪಿ ಆ್ಯಡ್ ಮಾಡಿ ಲಾಗಿನ್ ಕೊಟ್ಟರೆ ಪೋರ್ಟಲ್ಗೆ ಲಾಗಿನ್ ಆಗುತ್ತೆ, ಓಕೆನಾ? ಸೊ ಸ್ಟೆಪ್ ತ್ರೀನಲ್ಲಿ ಏನು ಮಾಡಬೇಕಾಗುತ್ತೆ, ನೀವು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಬೇಕಾಗುತ್ತೆ. ಈ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, this service free of cost till fourteen six two thousand twenty four ಅಂದರೆ ಜೂನ್ ಹದಿನಾಲ್ಕು ಅಂತ ಕೊಟ್ಟಿದ್ರು, ಬಟ್ ಇವಾಗ ಎಕ್ಸ್ಟೆಂಡ್ ಆಗಿದೆ ಸೆಪ್ಟೆಂಬರ್ ಹದಿನಾಲ್ಕರವರೆಗೂ, ಓಕೆನಾ? ಸೊ ಇಲ್ಲಿ ನೀವೆಲ್ಲ ಅಪ್ಲೋಡ್ ಆದ ತಕ್ಷಣ ನಿಮಗೆ ಇಲ್ಲ ಅಕ್ನಾಲಜ್ ತೋರಿಸುತ್ತೆ, ಏನಿ next button to reading guidelines, guidelines ಎಲ್ಲ ಓದಿ ನೀವು ಸ್ಟೆಪ್ ಫೈವ್ ಅಲ್ಲಿ ವೆರಿಫೈ your details page, ಓಕೆನಾ? ಸೊ ಮೇಲೆ ಮೇಲೆ ಅಂದರೆ I verify that above details are correct, ಮೇಲಿನ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆ ಅಂತ ನೀವು ಅಕ್ನಾಲಜ್ ಮಾಡಿ ನೆಕ್ಸ್ಟ್ ಕೊಟ್ಟರೆ, ಓಕೆನಾ, ಅಲ್ಲಿ ಬಂತು ನೋಡಿ, I verify the the above details are correct, ಓಕೆನಾ? ನೀವು ಅಕ್ನಾಲಜ್ ಮಾಡಿ ಸ್ಟೆಪ್ ಸಿಕ್ಸ್ ಅಲ್ಲಿ proof of identify ಅಡ್ ಪ್ರೂಫ್ ಆಫ್ ಅಡ್ರೆಸ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಈ ತುಂಬ ಈಸಿ ವೇ, ಓಕೆನಾ? ಅವರು ವಿತಿನ್ ಸೆವೆನ್ ಡೇಸಲ್ಲಿ ನಿಮಗೆ ಒಂದು S R N generate number create ಆಗುತ್ತೆ, ಸರ್ವಿಸ್ ರಿಕ್ವೆಸ್ಟ್ ನಂಬರ್ ಅಂತ ಹೇಳ್ತಾರೆ. ಅದು ಕ್ರಿಯೇಟ್ ಆದಮೇಲೆ ನೀವು ಅದನ್ನು ಟ್ರ್ಯಾಕ್ ಮಾಡ್ಬೋದು, ಇಮೇಲಿಗೆ ಬರುತ್ತೆ ಅದು ನಿಮಗೆ. ಟ್ರ್ಯಾಕ್ ಮಾಡಿ ವಿತಿನ್ ಸೆವೆನ್ ಡೇಸಲ್ಲಿ ಅದು ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel, subscribe ಮಾಡಿ. ಇದೇ ಥರ ನೋಟಿಫಿಕೇಶನ್ ಬರ್ತಾ ಇರುತ್ತೆ, ನೀವು ಚೆಕ್ ಮಾಡ್ಬೋದು, ಓಕೆನಾ? ಅಂದರೆ ನೀವು ರೀಸೆಂಟಾಗಿ ಏನೇನು ಚೇಂಜಸ್ ಆಗಿದೆ ನಾನು ಅದನ್ನೆಲ್ಲ ನಾನು ನಿಮಗೋಸ್ಕರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಮತ್ತು ಯಾರೆಲ್ಲ ಅಡ್ರೆಸ್ನ ಚೇಂಜ್ ಮಾಡಬೇಕು ಅದರಲ್ಲಿ ಅವರು ವಿತಿನ್ ಸೆಪ್ಟೆಂಬರ್ ಅಂದರೆ ಸೆಪ್ಟೆಂಬರ್ ಹದಿನಾಲ್ಕರೊಳಗೆ ನೀವು ಬೇಗ ಚೇಂಜ್ ಮಾಡಿ, ಇಲ್ಲ ಅಂದರೆ ನೀವು ಇಪ್ಪತ್ತೈದು ರೂಪಾಯಿ ಪೇಮೆಂಟ್ ಮಾಡಬೇಕಾಗುತ್ತೆ, ಅಥವಾ near Aadhar ಯಾವುದಿದೆ ಆಫೀಸಲ್ಲಿ ಹೋಗಬೇಕಾಗುತ್ತೆ. ಸಿ, ಇಲ್ಲಿ ಅಮೌಂಟ್ ಮುಖ್ಯ ಅಲ್ಲ, ಇಪ್ಪತ್ತೈದು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು, ನೀವು ಅನ್ಕೋಬೋದು ಬರೀ ಇಪ್ಪತ್ತೈದು ರೂಪಾಯಿ ಬರೀ ಐವತ್ತು ರೂಪಾಯಿ, ಅದೆಲ್ಲ ಇಂಪಾರ್ಟೆಂಟು. Because ಕೆಲವೊಂದು ಕಡೆ ಜನ ಜಾಸ್ತಿ ಇರ್ತಾರೆ, ಕ್ರೌಡ್ ಇರುತ್ತೆ, ನೀವು ಟೋಕನ್ ತಗೋಬೇಕಾಗುತ್ತೆ, ಓಕೆನಾ? ಸೊ ಈ ಬ್ಯುಸಿ ಶೆಡ್ಯೂಲಲ್ಲಿ ನೀವು ಹೋಗಿ ಅಲ್ಲೆಲ್ಲ ಒಂದು ದಿನ ಕೆಲಸಕ್ಕೆ ರಜಾ ಹಾಕೊಂಡು ಅಪ್ಡೇಟ್ ಮಾಡೋದಕ್ಕಿಂತ ನಿಮಗೊಂದು ಫ್ರೀಯಾಗಿ ಚಾನ್ಸ್ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ, ಓಕೆನಾ? ಸೊ ನೀವು ಆರಾಮಾಗಿ ಅಪ್ಡೇಟ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಏನಾದರೂ ಈ ಸ್ಟೆಪ್ಪಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. Thank you.